ಸರ್, ನಾವು KAS ಅಭ್ಯರ್ಥಿ ಮಾತಾಡ್ತಾ ಇರೋದು.
ಹ್ಮ್, ಹೇಳಿ.
ಸರ್, ಈಗ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಸಾಕಷ್ಟು ಲೋಪದೋಷಗಳಾಗಿದೆ ಅಲ್ಲ ಸರ್? 59 ಕ್ವಶನ್ ಆಗಿದೆ.
ಹ್ಮ್.
ಕನ್ನಡ ಅಭ್ಯರ್ಥಿಗಳು ಆಯ್ಕೆ ಆಗಿಲ್ಲ. ಈಗ ನಾವು ಏನು ಮಾಡೋದು ಸರ್?
ಹ್ಮ್.
ಕನ್ನಡ ಅಭ್ಯರ್ಥಿಗಳು ಯಾರು ಆಯ್ಕೆ ಆಗಿಲ್ಲ, ಸಾಕಷ್ಟು ಜನ.
ಹ್ಮ್. ಹ್ಮ್.
ಈಗ ನಾವು ಏನು ಮಾಡಬೇಕು ಅಂತ ಸರ್?
ಅದೇನ್ ಎಕ್ಸ್ಪರ್ಟ್ಸ್ ಅವ್ರು ಕೊಟ್ಟಿದಾರೆ, ಗೌರ್ಮೆಂಟ್ ಕೊಟ್ಟಿದಾರಲ್ಲ, ಗೌರ್ಮೆಂಟ್ ಎಲ್ಲ ಫೈನಲ್ ಮಾಡ್ತಾ ಇದಾರೆ ಅಷ್ಟೇ.
ಈಗ ಸರ್, ಎಲ್ಲ ಗೌರ್ಮೆಂಟ್ಗೂ, ಗೌರ್ಮೆಂಟ್ ಸಚಿವರಿಗೂ ನಾವು ಕೊಟ್ಟಿದ್ದೀವಿ ಲೆಟ್ರು, KPSC ಅವ್ರಿಗೂ ಕೊಟ್ಟಿದ್ದೀವಿ.
ಹ್ಮ್.
ಈಗ ಕನ್ನಡ ಮಾಧ್ಯಮದವರಿಗೆ ಅನ್ಯಾಯ ಆಗಿದೆ ಅಲ್ಲ ಸರ್? ಈಗ ನಾವು ಬಡ ವಿದ್ಯಾರ್ಥಿಗಳು, ನಮ್ಮ ಹತ್ರ ಈಗ ದುಡ್ಡಿರೋರಷ್ಟೇ ಆಯ್ಕೆ ಆಯ್ಕೆ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಪ್ರಿಲಿಮ್ಸಲ್ಲಿ.
ಹ್ಮ್.
ಈಗ ನಮ್ಮ ಹತ್ರ ಇಲ್ಲ ಅಲ್ಲ, ಆಯ್ಕೆ ಆಗಿರೋದು ಅಂತ ಹೇಳ್ತಾ ಇದ್ದಾರೆ.
ದುಡ್ಡಿರೋರ್ ಹೆಂಗೆ? ಅಲ್ಲ, ದುಡ್ಡಿರೋರ್ ಅಂದ್ರೆ ಹೆಂಗೆ?
ಈಗ ಪ್ರಿಲಿಮ್ಸಲ್ಲಿ ಸ್ಕ್ಯಾಮ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾ ಹಾ.
ಪ್ರಿಲಿಮ್ಸಲ್ಲಿ ಸ್ಕ್ಯಾಮ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿ ಸ್ಕೋರ್ ಆಗಿರೋರು ಸಹ ಆಗಿಲ್ಲ, ಅವರ ರಿಜಿಸ್ಟರ್ ನಂಬರ್ ಲಿಸ್ಟಲ್ಲಿ ಇಲ್ಲ ಸರ್.
ಅಲ್ಲ, ಅದು ನಮಗ್ ಗೊತ್ತಿಲ್ಲ, ಅದು ಎಕ್ಸಾಮ್ಸ್ ಕಂಟ್ರೋಲರ್ ಮಾಡ್ತಾರೆ.
ಹಾಂ ಸರ್, ಈಗ ನೀವು ಮೆಂಬರ್ ಆಗಿಬಿಟ್ಟು ಈ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಿದೆ, ನೀವು ಇದ್ರ
ಅಲ್ಲ, ನೀವು ಕನ್ನಡ ಇಂಗ್ಲಿಷ್ ಅಂತ ಹೆಂಗ್ ಗೊತ್ತಾಗತ್ತೆ ರಿಜಿಸ್ಟರ್ ನಂಬರ್ ಅಲ್ಲಿ?
ಏನು ಸರ್?
ಅದು ರಿಜಿಸ್ಟರ್ ನಂಬರ್ ಅಲ್ಲಿ.
ಸರ್, ಚಂದ್ರ ಲೇಔಟು, ಅತ್ತಿಗುಪ್ಪೆ, ಹಂಪಿ ನಗರ, ಧಾರವಾಡದಲ್ಲಿ ಇಲ್ಲೆಲ್ಲ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಓದ್ತಾ ಇದ್ದಾರೆ. ನಾವು ಲೈಬ್ರರಿಯಲ್ಲಿ ಫ್ರೆಂಡ್ಸ್ ಗೊತ್ತಾಗುತ್ತಲ್ಲ ಸರ್, ಯಾರ್ದಾಗಿದೆ ಯಾರ್ದಾಗಿಲ್ಲ ಅಂತ ಅಂದ್ಬಿಟ್ಟು. ಅವ್ರು ಕನ್ನಡದಲ್ಲಿ ಬರೀತಿದ್ದಾರಾ ಅಥವಾ ಇಂಗ್ಲೀಷಲ್ಲಿ ಬರೀತಿದ್ದಾರಾ ಅಂತ ನಮಗೆ ಗೊತ್ತಾಗುತ್ತಲ್ಲ ಸರ್, ಜೊತೆಯಲ್ಲೇ ಇರ್ತೀವಲ್ಲ.
ಅಲ್ಲ, ನಮಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲಮ್ಮ.
ಹಾಂ
ನೀವು ಅಲ್ಲಿ ಚೇರ್ಮನ್ ಮಾತಾಡಿ.
ಸರ್, ಚೇರ್ಮನ್ ಅವರು ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ಅಂತಾರೆ. ಇನ್ನು ಯಾರಿಗೆ ಹೇಳ್ಬೇಕು ಸರ್? ಶಿವಶಂಕರಪ್ಪ ಸರ್ಗೂ ಅಭ್ಯರ್ಥಿಗಳೆಲ್ಲರೂ ಕಾಲ್ ಮಾಡಿದ್ದಾರೆ ಇವತ್ತು.
ಅದೇ.
ಅವರು 2 ನಿಮಿಷ ಮಾತಾಡ್ತಾರೆ, ಫೋನ್ಗಳು ಕಟ್ ಮಾಡ್ತಾ ಇದ್ದಾರೆ. ಈಗ ನಾವ್ ಏನ್ ಮಾಡಬೇಕು ಅಂತ ಸರ್?
ಹ್ಮ್.
ಈಗ ನಾವು ನಮಗೆ ಅನ್ಯಾಯ ಕೊಟ್ಟಿದೀವ ಸರ್.
ಅಲ್ಲ, ಅಲ್ಲೇ ಕೊಡ್ಬೇಕು ಲೆಟ್ರು, ಗೌರ್ಮೆಂಟ್ ಕೊಟ್ರೆ ಗೌರ್ಮೆಂಟ್ ಡೈರೆಕ್ಷನ್ ಕೊಡ್ತಾರೆ.
CM ಹೇಳಿದ್ದಾರೆ ನಿಮಗೆ. ಆಮೇಲೆ ಸಚಿವರು
ಏನಂತ ಯಾರು ಹೇಳಿದ್ದಾರೆ?
ಸ್ಪೀಕರ್ ಲೆಟರ್ ಕೊಟ್ಟಿದ್ದಾರಲ್ಲ ಸರ್,
ಅಲ್ಲಲ್ಲಮ್ಮ,
ಸ್ಪೀಕರ್ ಕೊಟ್ಟಿದ್ದಾರೆ, ಆಮೇಲೆ ಸಂತೋಷ್ ಲಾಡ್ ಸರ್ ಕೊಟ್ಟಿದ್ದಾರೆ, ಪ್ರಿಯಾಂಕ್.
ಅಲ್ಲ, ಏನಂತ ಕೊಟ್ಟಿದ್ದಾರೆ? CM ಕೊಟ್ಟಿದ್ದಾರೆ ಅವರು.
ಹಾ.
CM ಇಂದ ಹಂಗಿದ್ರೆ ಆರ್ಡರ್ ಬರ್ತದೆ, ನೀವು ಬರ್ಸ್ಕೋಬೇಕು. ಹಂಗಿದ್ರೆ ಚೇಂಜಸ್ ಮಾಡೋದಾದ್ರೆ ಅವ್ರು ಹೇಳ್ತಾರೆ ಗೌರ್ಮೆಂಟ್ನವರು.
ಅಲ್ಲ ಸರ್, ನಾವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿಲ್ಲ, ಕನ್ನಡದಲ್ಲಿ ಓದಿರೋದು. 59 ಕ್ವಶನ್ ಸರ್, ನಿಮ್ದೆಲ್ಲ ನಾನು ಹೇಳ್ತಾ ಇರೋದು.
ಈಗ ನಾನ್ ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಮ್ಮ. ಹ್ಮ್.
ಎಕ್ಸಾಮ್ ಕಂಟ್ರೋಲರಿಗೆ ಕನ್ನಡ ಬರಲ್ಲ ಅಂದ್ರೆ ಮತ್ತೆ ಏನಕ್ಕೆ ಪದವಿಯಲ್ಲಿ ಕೂರ್ಸಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್. ನಾವಲ್ಲಮ್ಮ, ನೀವೇ ಕೂರ್ಸಿರೋದು ಗೌರ್ಮೆಂಟ್ನವರು.
ನಾವು ನಾವು ಕೂರ್ಸಿಲ್ಲ ಸರ್.
ಮತ್ತೆ ಮತ್ತೆ ನೀವು ನಮಗ್ ಹೇಳಿದ್ರೆ ನಾವ್ ಹೋಗಿ ಬರ್ಕೊಂಡ್ ಬಂದಿರ್ತೀವ ಕರ್ಕೊಂಡು.
ನಾವು ನೀವು ಕರ್ಕೊಂಡ್ ಬಂದಿದ್ದೀರಾ ಅಂತ ಹೇಳ್ತಾ ಇಲ್ಲ ಸರ್.
ಹಾ.
ಗೌರ್ಮೆಂಟೇ ಕೂರ್ಸಿದ್ರು ಈಗ ನಾವು ಕೂರ್ಸಿಲ್ಲ ಅಲ್ಲ, ಆಯ್ಕೆ ಮಾಡಿರೋದು ಗೌರ್ಮೆಂಟ್ ಅಲ್ಲ ಸರ್.
ಹಾ, ಅದೇ ನಿಮ್ದೇ ಗೌರ್ಮೆಂಟ್ ಅಲ್ಲ. ಹ್ಮ್. ಅದೇ ಅದೇ ಅಮ್ಮ, ನೀವು ಈಗೆಲ್ಲೂ ನಿಮಗೆ ಆತರ ಇದ್ರೆ ಒತ್ತಡ ಇರೋದು ಗೌರ್ಮೆಂಟ್ ಅಲ್ಲಿ.
ಹಾ.
ನೀವು ಗೌರ್ಮೆಂಟಿಗೆ ಒತ್ತಡ ಹಾಕ್ಬೇಕು, ಬೇರೆ ಏನೂ ಇದಿರಲ್ಲ ಆತರ.
ಸರ್, ಗೌರ್ಮೆಂಟ್ಗೆ ಒತ್ತಡ ಹಾಕ್ತಾನೆ ಇದೀವಿ ಸರ್. ಫೆಬ್ರವರಿ 18ನೇ ತಾರೀಕು ಸ್ಟ್ರೈಕ್ ಇಟ್ಕೊಂಡಿದೀವಿ.
ಈಗ ಅಲ್ಲಿ ಕೊಟ್ಟಿದ್ರಲ್ಲ, ಏನಂದ್ರು ಅವರು? ಲೆಟರ್ ಎಲ್ಲ ಕೊಟ್ಟಿದ್ರಲ್ಲ?
ಸ್ಪೀಕರ್ ಸರ್ ಹೇಳಿದಾರಲ್ಲ ಸರ್, ಅವರು ಲೆಟರ್ ಕೊಟ್ಟಿದ್ದಾರೆ, ಅವರು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲಲ್ಲ, ಅವರು CM ಗೆ ಹೇಳಿರ್ತಾರಲ್ಲ,
CSಗೆ ಪರಿಶೀಲನೆ ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಯಾವ ಪರಿಶೀಲನೆ ಸರ್?
ಮತ್ತೆ ಯಾವ ಕೇಳ್ಬೇಕು?
ಮೇನ್ಸ್ ನೋಟಿಫಿಕೇಶನ್ ಬಿಟ್ಬಿಟ್ರು ಏನು ಅಪ್ಲೈ ಮಾಡಕ್ಕೆ. ಈಗ ನಮಗೆ ಅನ್ಯಾಯ ಆಗಿದೆಲ್ಲ, ನಾವ್ ಎಲ್ಲಿಗೆ ಹೋಗ್ಬೇಕು ಅಂತ.
ಅವ್ರು
ಇದು ನನ್ನ ಒಬ್ಬಳ ಧ್ವನಿ ಅಲ್ಲ ಸರ್.
ಅಲ್ಲಮ್ಮ, ಅದನ್ನ ಗೌರ್ಮೆಂಟ್ ಅಲ್ಲಿ ಕೇಳ್ಬೇಕು ಅಂದೆ.
ಹಾ, ಹೇಳಿ
ನಾವು ನಿಮ್ ತರಾನೇ ಇರ್ತೀವಿ. ಸೊ ಎಕ್ಸಾಮಿನೇಷನ್ ಗೆ ನಮಗ್ ಕಂಟ್ರೋಲ್ ಇರಲ್ಲ.
ಸರ್. ನಿಮ್ಮಿಂದ ಅಟ್ಲೀಸ್ಟ್ ಅಲ್ಲ, ಕಂಟ್ರೋಲ್ ಇಲ್ಲ ಅಂದ್ರೂ ನಿಮ್ಮ ಧ್ವನಿ ಆದ್ರೂ, ಒಂದು ಧ್ವನಿ ಆದ್ರೂ ನೀವ್ ಹೇಳ್ಬೇಕಲ್ಲ ಬಡ ವಿದ್ಯಾರ್ಥಿಗಳ ಪರ.
ಆಯ್ತಾಯ್ತು, ಹೇಳಂತ. ಓಕೆ.
ಸರಿ ಸರ್, ಇದಕ್ಕೆ ಬಗ್ಗೆ ಆಕ್ಷನ್ ತಗೊಳ್ಳಿ. ನೀವು ಮೆಂಬರ್ ಅಲ್ಲ ಸರ್, ನಿಮಗೆ ಅಧಿಕಾರ ಇಲ್ಲದೆ ಮೆಂಬರ್ ಮಾಡಿರ್ತಾರ ಸರ್? ನಿಮಗೆ ಅಧಿಕಾರ ಇಲ್ಲದೆ ಮೆಂಬರ್ ಮಾಡಿರ್ತಾರ ಸರ್?
ಅಲ್ಲ, ಯಾವ್ದ್ ಅಧಿಕಾರ ಏನಿರ್ತತೆ ಅಂತ ಅಷ್ಟಷ್ಟೇ ಇರ್ತದೆ. ನಾವು ಹೋಗಿ ಎಲ್ಲಾದು ಮಾಡ್ಕೊಂಡ್ ಬರ್ತೀನಿ ಅಂತ ನನಗ್ ಕೊಟ್ಟಿರಲ್ಲ.
ಹಾ,
ನನಗೆ ಒಂದು ಚೌಕಟ್ಟು ಇರ್ತದೆ, ಆ ಫ್ರೇಮ್ ವರ್ಕ್ ಅಲ್ಲಿ ಕೆಲಸ ಮಾಡ್ತಾ ಇರ್ತೀವಿ.
ಆ ಚೌಕಟ್ಟಿನಲ್ಲೇ ಒಂದು ಪ್ರಶ್ನೆ ಮಾಡಿ ಅಂತ ಹೇಳ್ತಾ ಇರೋದು ಸರ್, ಅರ್ಥ ಆಗತ್ತೆ.
ನೀವು ಅರ್ಥ ಮಾಡ್ಕೊಳ್ಳಿ. ಆಯ್ತಮ್ಮ, ಆಯ್ತಾಯ್ತು.
ಓಕೆ ಸರ್, ಧನ್ಯವಾದ, ಧನ್ಯವಾದ ಸರ್.